ನಮಸ್ಕಾರ ದೇವ್ರು, welcome back to another video. ಇವತ್ತ ನಿಮ್ಗೊಂದು ಗುಡ್ ನ್ಯೂಸ್ ಕೊಡತನ್ರಿ. ನಂದ ಗಾಂಡು ನಶೀಬ ಮುಗಿತ್ರಿ. ಯಾಕಂದ್ರ ಫ್ರೀ ಸ್ಪಿನ್ ಹೊಡೆದಿದ್ದಕ್ಕೆ ನನಗ MADARA BANDAL ಸಿಕ್ತ್ರಿ. ಅವನವ್ನ ಹಾರ್ಟ್ ಬೀಟ್ ಹೆಚ್ಚಿಗೆ ಆಗಿತ್ರಿ. ನಮ್ಮ ಹುಡುಗರೆಲ್ಲ 108ಕ್ಕೆ ನಂಬರ್ ಹೊಡ್ಕೊಂಡು ನಿಂತಿದ್ರ, ನಾ ಸತ್ರ ಫೋನ್ ಹಚ್ಚೇ ಬಿಡ್ಬೇಕಂತ ಹೇಳಿ ಅಂತ ರಿಯಾಕ್ಷನ್ ರೀ ಗೈಸ್. ಅಲ್ರಿ, 5-6 ಸಾವಿರ ರೂಪಾಯಿ, 5-6 ಸಾವಿರ ಡೈಮಂಡ್ ಹೊಡೆದಾರ್ರಿ ಈ ಕಟಿಯ ಬಂಡಲಿಗೆ. ಅಂತದ್ರಾಗಿಂತ ಲೆಜೆಂಡ್ರಿ ಬಂಡಲ್ ನನಗೆ ಪುಗ್ಸೆಟ್ಟೆ ಒಳಗೆ ಸಿಕ್ಕತ್ತಂದ್ರ ನಾ ಎಂತ ಗಾಂಡು ನಶೀಬ್ ಇರಬಾರ್ದು ನಂದ. ಏನೋ ಪುಣ್ಯಕ ಸಿಕ್ಕತಿ. ಅದ್ರ ಜೊತೆನೆ ಈಗ MADARA BANDAL ಜೊತೆ ಗೇಮ್ ಪ್ಲೇ ಮಾಡೋಣ. ಸೊ ಗೇಮ್ ಪ್ಲೇ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. Enjoy this game. ಇಲ್ಲಿ ನಾವು ಮಿಲ್ಲಿಗೆ ಇದ್ದಿದ್ದು ಗೈಸ್, ಮಿಲ್ನಾಗ ಫುಲ್ ಫೈಟ್ ಆಗತ್ತೆ. ಅಲ್ಲಿ ಹೋಗೋ ಹರ್ಕತೆ ಇಲ್ತಮ್ಮ. ಇಲ್ಲೇ ಅದಾನ ಭಾಡ ನಮಗ, ನನಗೋಸ್ಕರ ಇಲ್ಲೇ ಬಂದ್ ನಿಂತಾನ. ಮಂಗ್ಯಾನ ಮತ್ತೆ ಹೆಂಗ್ ಮುಖ ನೋಡುವ ಚಿಪ್ಪಾಡ ಬಡ್ಯ. ಇಲ್ಲ, ನಾ ಪುಗ್ಸೆಟ್ಟೆ MADARA BANDAL ಹಾಕೊಂಡ್ ಬಂದ, ಮರ್ಯಾದಿಲ್ಲ ನನಗ. ಅದ್ ನನ್ ಕಡೆ ಇಲ್ಲ ಬಿಡ, ಅದಕ್ಕೆ ಗೊತ್ತೈತಿ. MADARA ಬಂಡಲ್ಗಾರ ಕೊಡ್ರಿ ತಗೋ ನೋಡು. ಇವ್ ಏನೇನು ಓದ್ತಾನ ಬಾಯಾಗಂತ್ರ, ಅವನು ಪ್ರೆಗ್ನೆಂಟ್ ಅದಿ ನಮ್ಮರಯ ಉಗುಳ್ತಾನೆ ಹೆಂಗ್ ನೋಡು. ಇವ್ ನೋಡ್ ಬಾಯಿ ಶೀದ್ಲಿ. ನನಗಂತೂ ನನ್ ಕೆಲ್ಸ ಸಿಕ್ತಮ್ಮ. ನಾ ಏನ್ ತಲೆ ಕೆಡ್ಸೋದಿಲ್ಲ. ನೀನ್ ಒಳಗ್ ಹೋಗಿರಿ ಯಾರ ಕೊಡೋ ಲೂಟಿ ಲೂಟ್ ಮಾಡೋದ್ ಬಿಟ್ಟು ಇಲ್ಲಿ ಯಾಕೆ ಬಂದಿತ್ತಮ್ಮ? ಅವ್ನು ಸೋನಿಯಾ ಮಿಸ್ತ್ರಿ ಕೊಂಬ ಹಾಕೊಂಬಂದಂತಮ್ಮ. ಮಿಸ್ತ್ರಿ ಕೆಲಸ ಚಾಲು ಮಾಡ್ಕೊಂಡ್ರಿ, ನಾವು ಲೇಬರ್ ತಮ್ಮ ಮೇಸ್ತ್ರಿ ನಾವು ದೂರ ಆಗ್ಬಿಡ್ತೇವೆ. ನಮ್ ಕಡೆ ಹಿಂಗ ನೋಡ್ತಮ್ಮ, ಹಮಾರೆ ಯಹಾ ಏ ಸಾಯಿ ಹೋತಾ ಹೈ. ಈಗ ಜಸ್ಟ್ ಇಲ್ಲ ಎರಡು ಕಿಲಗ ಇಲ್ಲೊಬ್ಬ ಮುಂದೆ ಫೈರ್ ಕೊಟ್ಟು ಬಾ ತೊಡ್ತಮ್ಮ ಮಾಡ್ತೀರಿ ನೋಡ್ರಿ. ನಾ ಮುಂದ್ ಬಂದ ಫೈರ್ ಕೊಡಾಕ್ ಹೋಗ್ಬೇಡ್ರಿ. ಗನ್ನ ಸೌಂಡ್ ತಗೊಂಡ್ ಮಡಿಚ್ ಮುಕ್ಕಳ ಹಾಕೊಂಡ್ಬಿಡ್ರಿ. ನನಗ್ ಗನ್ನಿನ ಸಪ್ಳ ಕೇಳತ್ತಂದ್ರ ಮುಕ್ಕಳ ಹುಳ ಬಿದ್ದ ಬೀಳ್ತಾವ ನನಗೆ. ಬಂದ ಬಿಡೋಣ. ನಮ್ ಹುಡುಗ ಬಿಡಾತಿ ಅಲ್ಲ, ಹೊರ 12 ಹೋಗ್ ಹೊಡಿ ಅವಂಗ ಹೇಳ್ತಾನ. ಚಪ್ಪಲಿ ಹೊಡಿಬೇಕು ಅವಂಗ. ನನಗ್ ಹೊರ ಕಂಡಿ ನಾ ನಿನಗ್ ಚಪ್ಪಲ್ ಹರಿ ಹಂಗ ಹೊಡಿತಂತಮ್ಮ. ಎಂತ ಮಬ್ಲೋಣ ನೋಡೋಣ. ನಾನು ಹೆಡ್ ಶಾಟ್ನಾಗ ಕಿಲ್ ಫೀಲ್ಡ್ ಬರೋದನ್ನ ಫ್ಯಾರಫ್ ಇಲ್ಲಿ ಬಾಡಿ ಶಾಟ್ನಾಗ ಬರೋಂಗ್ ಮಾಡ್ಬಿಟ್ನಿ. ನನ್ನಂತ ಮುಚ್ಚಲೋಡ ಎಲ್ಲಿ ಸಿಗುದಿಲ್ರಿ ಗೈಸ್ ನಿಮ್ಗೆ. ಇಲ್ಲಿ ಇನ್ನೊಬ್ಬ ವಿ ಎ ಕರಾತಾನ್ರಿ, ನಮ್ಮ ಹುಡುಗ ಹೊಡ್ಯಾತಾನ ಅವ್ನು. ಎಲ್ಲಾರು ನಮ್ಮ ಹುಡುಗದ ಚಟ್ಟ ಇರಿಸ್ತಮ. ವಾಕ್ಮೆಂಟ್ ಚಪ್ಪಲ್ ಹೊಡ್ರು ನಾಚಿಕ್ ಬರೋದಿಲ್ಲ ಅವಂಗ. ನೀವೇನ್ ಸಾದಾ ಚಪ್ಪಲ್ ಹೊಡ್ರಿ ಎಲ್ಲಿಂದ ನಾಚಿಕ್ ಬರ್ಬೇಕು ಅವಂಗ? ತುಗ್ಗ ನಾಚಿಕ್ ಬರೋದಿಲ್ಲ ತಮ್ಮ, ನೀ ಬೇಕಾದಂಗ ಹೊಡ್ರಿ ಅವಂಗ. ಈಗ ನೋಡ್ರಿ, ಆ ಅಲೋಕ್ ಮಾಮನ ಅಂತ ಹೆಂಗ್ ಕರೆಸ್ತಾನೆ. ಹೆಂಗ್ ನೀವು ಹುಡುಗರು ನಮ್ಮ ಹುಡುಗರು ಅದಿರಲಿ, ನೀವು ಹುಡುಗ್ಯಾರಿಂದ ಹೆಂಗ್ ಲಜ್ಜ್ ಜಲ್ ಜೋರ್ಸ್ ಅಂತ ಬಿದ್ದಿರ್ತಿರಲ್ಲ ಹಿಂದ, ಅವನ ನಿನ್ನಿಂದ ಹಂಗ ಬರ್ತಾನ ನೋಡು ಅಂತ ಬರ್ರಿ ಈಗ.
ಏನು ಮಾರಾಯ, ಮಂದ್ಯಾಗ ಅಬ್ರು ತೆಗ್ಯಾತಾಳ.
ನೋಡಿದ್ಲಿ ಅಲೋಕ್ ಮಾಮ ಎಂಟ್ರಿ ಕೊಟ್ಟ. ಬಾರ ಮಾಮ, ನಾ ಹುಡುಗಿಲ್ಲ ಮಾಮ, ಜಲ್ ಸರ್ಸತ್ತ ಹಿಂದ್ ಬೀಳಕ್ ನಾ ಹುಡುಗಿಲ್ಲ ಬಾರ್ಲ ಬಾಡ್ಯಾ. ನಿನ್ನ ಅವ್ರು ಚೆನ್ನಾಲ್ಕ ಬಾ. ನಿನ್ನ ಅವ್ನು ಎಷ್ಟು ಚಂದ ಬರ್ತಿ ಹಿಡಿ. ನಿನ್ನ ಅವ್ನು ಪೂರಾ ಬಾಡಿ ಶಟ ತುಂಬ ತಡಿ ತಡಿ, ನಾ ಪ್ರೆಗ್ನೆಂಟ್ ಅಂತಮ್ಮ. ಮೂವತ್ ಬಾಯಾಗಿಂತಾರ ಏನೇನು ಹೋತಾನ ನನಗ ದಿಕ್ಕಿಲ್ಲ. ಸುಮ್ಮನೆ ಉಗುಳಿ ಬೌಂಡ್ರ ತಮ್ಮ. ನಾ ನಮ್ಮ ಹುಡುಗ ಅಂತೂ ರಿವಾ ಎದ್ರಿಗೆ ಏನೇನು ಹೋತಾನ್ರಿ ಅವ ಮಾತ್ರ ಫುಲ್ ಕಸುಟ್ಟು ನಾವು ಫುಲ್ 90 ಹೊಡೆದ್ ಬಂದ ಅವ್ನು ಬಾಯಾಗಿಂತರ ಏನೇನು ಹೋಗ್ತಾನೋ ಏನೇನಿಲ್ಲ ದಿಕ್ಕು ದಿವಲ್ತಮ್ಮ. ಇಲ್ಲೇ ಮಿಲ್ಲಿಂದ ಈ ಕಡೆ ಸೈಡ್ ಬಂದಿವ್ರಿ. ಸ್ವಲ್ಪ ಹೊಲಸ್ ಲ್ಯಾಂಡಿಂಗ್ ಐತೆ ಅನ್ಕೊಂಡಿವ್ರಿ, ಆದ್ರೆ ಭಾರಿ ಚಲೋ ಲ್ಯಾಂಡಿಂಗ್ ಐತಿ. ಇಲ್ಲಿ ರಿವೈವ್ ಕೊಡತ್ತ ನೀವು ಯಾವ ಇಲ್ಲ ಅವ್ನು ಯಪ್ಪ ಮರ ಎಲ್ಲೆಲ್ಲಿ ಬರ್ತೀರೋ ನೀನ್ ಅವ್ರು ತುಗ್ಗ ಹಾಕವ್ ನೋಡ್. ಏ ಮಾದ್ರ ಎಲ್ಲೆಲ್ಲಿ ಹೋಗ್ತೀವೋ ನೀನ್ ಅವ್ನು ಇವ್ನ ಮೂತಿಗಾರ ಉಗುಳು. ಮ್ಯಾಕ್ಸ್ ಏನ್ ತಗೊಂಡು ಇದೇ ದೊಡ್ಡ ಅನ್ಸಿದ್ ಇವ್ನ ಮೂತಿ ಕ್ಯಾಕರ್ ಸುಗಳು ನೋಡ್, ನಾಚಿಕೆ ಬರೋದಿಲ್ಲ ಅವ್ನು ಕ್ಯಾಕರ್ ಸುಗಳಿರು. ರಿವೈವ್ ಕೊಡತ್ತನ್ರಿ ಗೈಸ್. ಅವ್ನ ಟೀಮೇಟ್ ಏನ್ ಮಾಡ್ತೀರಿ? ಜೀವಂತಿರು ಟೀಮೇಟ್ ಕೊಂದ್ ಕಾಸು ಮತ್ ಹುಡ್ಸಾತನ ಇಂಥ ನಾಲಾಯಕ್ ಕಂಡು ಎಲ್ಲಿ ಸಿಗ್ತಾನೆ ನಿಮ್ಗೆ? ಈಗ ಜಸ್ಟ್ 5 ಗೆಲೆಗೈತಿ. ಇಲ್ಲಿಂದ ಸಿದ್ಧ ನೆಕ್ಸ್ಟ್ ನಿಮ್ ಕಡೆ ಹೋಗ್ಬರ್ರಿ.
2,000 years later.
ಎಂತ ಗಾಂಡ್ ಗಬ್ಬರ್ ಗಾಂಡೋದ ನೋಡ್ರಿ, ಎಷ್ಟು ತಿಂಡ್ರಿ ಮಾಡಿದ್ರಿ ಇವ್ನ ಮುಕ್ಳ್ಯಾಗ. ಫ್ರೀ ರಿವೈವ್ ಅದು ನನ್ನ ಮುಂದೆ ತಮ್ಮ ಮಕ್ಳು ಹರಿದ್ 12 ಮಾಡ್ತಾನ ನೋಡಿ, ಹೆಂಗ್ ಕ್ಯಾಕರ್ಸ್ ಹೋಗುತ್ತೆ ನಿನ್ನ ಮೋದಿಗೆ ಕ್ಯಾಕರ್ಸ್ ಹೋಗುತ್ತೆ ನೆಲೆದಿಲ್ಲ ಬಾಡ್ಕೋ. ನೀನ್ ಅವನು ನಿನ್ನ ಕೈ ಸೇರ್ಲಿ ಫ್ರೀ ರಿವೈವ್ ತಗೋತೀಯ ಬಾಡ್ಕೋ ಹಿಡಿ ನೀನ್ ನಾವು ಬಾಡ್ಕೋ ಊರ್ ದೇಶದ ಭಾಷ್ಯ ಊರ್ ಭಾಷ್ಯ ನೀನ್ ನಾವು. ಇವ್ನು ನೋಡ್ದ ಇವ್ನು ಕಾರ್ ತೊಗೊಂಡ್ ನನ್ನ ಬರತ್ತಾರ ಹರಿದ್ 12 ಆಯ್ತು. ಇವ್ನು ಹೊಡೆದ್ ನೋಡಿ ಓಡಿ ಹೊಂಟವ. ಹಂಗ ಹಂಗ ಹವಾ ಮೇಂಟೈನ್ ಮಾಡಿರ್ತಮ್ಮ. ಹೂಸ್ ಬಿಟ್ಟಿವಿ ಅಂದ್ರೆ ಹವಾ ಹವಾ ಹಂಗ. ಅಲ್ಲಿ ಫ್ರೀ ರಿವೈವ್ ನಾವು ಹೊಳ್ಯಾತಾ ಇದ್ನಲ್ರಿ, ಅವಾಗ ಹರಿದ್ 12 ಈ ಕಡೆ ಓಡಿ ಬಂದಲ್ರಿ ಅವ ನೋಡ್ರಿ, ಇವ್ ಭಾಡ್ಯ ಬಸ್ಯ ಓಡಿ ಬರಕ್ಕೆ ಹೊಟ್ರ ಅಲ್ಲ. ಅವ್ನು ಮೀಸೆ ಕರೆಕ್ಟ್ ಹಾಕಲ್ಲ, ದೊಡ್ಡ ತಪ್ಪು ಮಾಡಿತ್ತಮ್ಮ, ದೊಡ್ಡ ತಪ್ಪು ಮಾಡಿದ್ದು ಊರ್ ಗಾಂಡು. ಹಂಗೆಲ್ಲ ಮೀಸೆ ಕರೆಕ್ಟ್ ಹಾಕೋಲಾರ ಕಾರ್ನ ಎಂಟ್ರಿ ಕೊಡೋ ಸೀನ ಇಲ್ತಮ್ಮ. ಇಲ್ಲಿ ನಮ್ಮ 7 ಕೆಲೆಗೆವ್ರು ಇಲ್ಲಿಂದ ಪಟ್ನ ಝೋನ್ ಕವರ್ ಆಗೊಂಬರಿ ಗೈಸ್. ಇಲ್ಲಿ ಎನಿಮಿಗಳು ಅಂತೂ ಅಡ್ ಸರಳ ಮಾತ್ರ ಝೋನ್ ಕವರ್ ಹಾಕ್ಬಿಡುದಿಲ್ರಿ. ಹೆಂಗ್ ಉಕ್ಕ ನೋಡು ಬದ್ಮಾಸ್ ಬಾಡ್ಯ ಉಂಡಿರ ತಗೊಂಡೋಗ BMK ಸೆಕ್ಟ್ ಆಗದ್ವಿ ನಾವು. ಲಡ್ಡು ತಿನ್ಲಿಲ್ಲ ಅಂದ್ರೆ ಹೆಂಗನಿಯ ಡೋಲಕ್ಪುರ್ ಲಡ್ಡು ತಿನ್ನಬೇಕ. ಅವ್ನ್ ಪೂರ ಲಡ್ಡು ತಿನ್ಸಿದ್ವಿ ರೈಸ್. ಇನ್ನ ಒಳಗ್ ಬಾರಿ ಎನಿಮಿ ಅದಾರ, ಅವ್ರಿಗೆ ಉಂಡಿ ತಿನ್ಸಿನ್ರಿ. ಮೊದ್ಲ ಅವ್ನು ಉಂಡ್ಯಾಗ ಉಪ್ಪು ಹಾಕಿ ಮಾಡ್ಯಾವ್ರಿ, ಉಪ್ಪು ಹಾಕಿ ಮಾಡ್ಯಾವ್ರಿ. ಅರ್ಧ ಕಿಲೋ ಉಪ್ಪು ಹಾಕ್ಯಾವ, ಅಟಟ ಉಪ್ಪು ಹಾಕ್ಯಲ್ಲ, ತಿನ್ಸೆ ಬಿಡ್ದಾಗ ಉಂಡಿ. ಅವನು ಮಾಡಿಟ್ಟಿದ್ದು ಉಂಡಿ ಹಳಿಸ್ ಹೋದ್ರಿ, ಆದ್ರೂ ಎನಿಮಿ ಸಿಗ್ಲಿಲ್ಲ. ಇನ್ನ 3 ಮಂದಿ ರೀ, 5 ಮಂದಿ ಇದ್ರು. ನಾ ಇಲ್ಲಿ ಬಂದಾಗ ಹೊಡೆದಾಡ್ ಹೊಡೆದಾಡ್ ಎಲ್ಲಿ ಸತ್ರು ಏನು ದಿಕ್ಕಿ ದಿವಾಲ್ತಮ್ಮ. ಉಂಡಿ ಹಳಿಸೋದು ನನ್ನ ಉಂಡಿ ಯಾರಿಗೆ ಕೊಡ್ಲು? ಮೊದ್ಲ ಉಪ್ಪ ಚುಮ್ನಿ ಎಣ್ಣಿ ಎಲ್ಲ ಹಾಕಿ ಮಾಡ್ಯಾನ. ಉಂಡಿ ಹೊಡೋದು ಯಾರಿಗಾರ ಬೇಕಾದ್ರ ಫೋನ್ ಹಚ್ಚಿರಿ, ನನಗೆ ಕಮೆಂಟ್ ಹಾಕ್ರಿ ಪ್ಲೀಸ್ ಗೈಸ್, ಕಮೆಂಟ್ ಹಾಕ್ರಿ. ಯಾವ ಸ್ವಯಂ ಮಗ ಹೋಮರ್ ಬಿಟ್ಟ ಇಲ್ಲಿ ಸ್ವಲ್ಪ ಹಿಂದಾಗುಣ್ರಿ, ಯಾಕಂದ್ರೆ ಹೋಮರಿಂದ ಲೊಕೇಶನ್ ಗೊತ್ತಾಗತ್ತ ಅವ್ರಿಗೆ. ಆಮ್ಯಾಗ ಹಿಂತ್ರ ಬಂದ್ ಗೋಪ್ ಗೋಪ್ ಮಾಡಿದ್ರೆ ಆ ಬಂದ್ರ ನೋಡು ಬದ್ಮಾಸ್ ಬೇಡ ಕೊಟ್ಟು ಬಾರೋ ನೀನ್ ಅವ್ನು ಚಿರಾಲ್ಕ ಇಪ್ಪ. ಇವ್ನು ಗ್ಲೂವಾಲ್ ನೋಡು, ನೋಣ ಬೆಂಕಿ ಇಪ್ಪ ಕ್ಯಾಕ್ರ ಸುಗಿದಂತ ಮಾಡಿ ಗ್ಲೂವಾಲಿ. ಇವ್ ನೋಡುದು ನೀನ್ ಅವ್ನು ದೂರಿಂತ್ರ ಪ್ರಸಾದ ಕೊಡಕ್ ಮಾಡತ್ತಿ ನನಗ ನಾನ ಕೊಡ್ತಂತಮ್ಮ. ಹಳಸಿದ್ ಉಂಡಿ ತಿನ್ನಿ ಹೋತನ್ಯ ಅಂತ ಇಂದ ಉಂಡಿ ತಿಂದ್ರೆ ನಡೀದಿಲ್ಲ, ಹಳಸಿದ್ ಉಂಡಿ ತಿಂತಮ್ಮ ನೀ. ಈ ಬಾಡ್ಯ ನೋಡುದು ಅಲ್ಲ ಅಲ್ಲ ಬದ್ಮಾಸ್ ಬಾಡ್ಯ ಯಪ್ಪ ಕ್ಯಾಕ್ರಿಸ್ ಹೋಗತ್ತ ಯಪ್ಪ. ಇವ್ನು ಇವು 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 ಅವ ನೀನ್ ನಾವು ನಾನು ಮಾತ್ರ ಬಾ ನಾ ಕ್ಯಾಕ್ರಿಸ್ ಹ್ಯೂಮನ್ ಹಾಕೊಂಡು ಹೋಗ್ತಾನೆ ಹಂಗ ಹಿಂಗ ಉಳಿದ್ರು ಬಂದ್ರ ಬಾ ನೀ ಬದ್ಮಾಸ್ ಬಾಡ್ಯ. ಇವ್ನು ಗ್ಲುವಾಲ್ ನೋಡ್ದ ಅಲ್ಲ ನಿನ್ನ ಬೆಕ್ಕಿನ ಬಾಯಾಗ ಇಡ್ಲಿ ನಾ ಇನ್ನ ಬಯಸಿ ಇಡ್ಲಿ ಐತಡಿ ನೀನು. ಹಳಸಿದ್ ಉಂಡಿಯಲ್ಲಿ ನಿನಗ ಒಣ ಉಂಡಿ ತಿನ್ನಿಸ್ತಾನೆ, ಒಣ ಹಳದಿ ಹಳದಿ ಉಂಡಿ ಆದ್ರೆ ನೀಲಿ ಬರತ್ತ ಅಷ್ಟ ತಗೋ ಓಡ್ ಹಂಗ ಹೊಕ್ಕ ನೋಡ ನಿನ್ನ ಕಾಲಿ ಸೇದ್ಲಿ ಬದಮಾಸ ಬಾಡ್ಯ. ಕುಂಟ್ಲೆ ನೋಡದ ಅಂತೂ ಅಂತೂ ನಮ್ದು 10 ಕಿಲೋ ಜೊತೆ MADARA BANDAL ಹಾಕೊಂಡ ಬೂಯಾ ಹೊಡೆದಿವ್ರಿ. ಸೊ ವಿಡಿಯೋ ಇಷ್ಟ ಆಗೈತಿ ಇಲ್ಲ ಕಾಮಿಡಿ ಇಷ್ಟ ಆಗೈತಿ ಇಲ್ಲ ಗೇಮ್ ಪ್ಲೇ ಇಷ್ಟ ಆಗೈತಿ, ಈ ಮೂರರಾಗ ಒಂದ್ರ ಇಷ್ಟ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. Love you all, take care, bye bye.